ನಮಸ್ಕಾರ ಸ್ನೇಹಿತರೆ, ಆರ್ಬಿಟ್ ಮತ್ತು ಸೇವಾ ಸಂಗಮ ಸಂಸ್ಥೆಯ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ಸಮಾಜದಲ್ಲಿ ನಡೆಯುತ್ತಿರುವ ಸಕಾರಾತ್ಮಕ ಬದಲಾವಣೆಗಳನ್ನು, ಪ್ರೇರಣಾದಾಯಕ ಕತೆಗಳು ಮತ್ತು ಕಾರ್ಯಕ್ರಮಗಳನ್ನು ಹಂಚಿಕೊಳ್ಳುತ್ತಿದ್ದೇವೆ. ನಮ್ಮ ಪ್ರಯತ್ನದಲ್ಲಿ ನೀವು ಸಹ ಭಾಗವಾಗಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬದಲಾವಣೆಗೆ ಸಹಕಾರ ನೀಡಿ. ನವೆಂಬರ್ ನಾಲ್ಕರಂದು ಬೀದರ್ ತಾಲೂಕಿನ ಜನವಾಡ ಗ್ರಾಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರ್ಬಿಟ್ ಸಂಸ್ಥೆ ಹಾಗೂ Navajeevana live love laugh foundation ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರ ನಡೆಯಿತು. ಶಿಬಿರದಲ್ಲಿ ಕಾರ್ಯಕರ್ತರಾದ ಆನಂದ್ರವರು ಪತ್ತೆ ಹಚ್ಚಿದ ಒಟ್ಟು ಎಂಟು ಮಾನಸಿಕ ಅಸ್ವಸ್ಥರನ್ನು ಉಚಿತ ಚಿಕಿತ್ಸೆ ಮತ್ತು ಮಾತ್ರೆಗಳನ್ನು ಕೊಡಿಸಿ ಆಪ್ತ ಸಮಾಲೋಚನೆಗೆ ಒಳಪಡಿಸಿ ಪ್ರತಿದಿನ ತಪ್ಪದೆ ಮಾತ್ರೆಗಳನ್ನು ಸೇವಿಸಬೇಕೆಂದು ಸಲಹೆ ನೀಡಿದರು. ನವೆಂಬರ್ ಆರರಂದು humnabad ತಾಲೂಕಿನ ಸೇವಾಲಾಲ್ ತಾಂಡ, ಜರಾಳ್ ತಾಂಡ ಹಾಗೂ ಕಂತುನಾಯಕ್ ತಾಂಡಗಳಲ್ಲಿ ನಾಲ್ಕು ಬೆಳವಣಿಗೆಯಲ್ಲಿ ಕುಂಠಿತ ಹೊಂದಿರುವ ಮಕ್ಕಳಿಗೆ ಮೌಲ್ಯಮಾಪನ ಮಾಡಲಾಯಿತು. ಪೌಷ್ಟಿಕ ಆಹಾರ ನೀಡಲಾಯಿತು. ಮಕ್ಕಳಿಗೆ ದಿನನಿತ್ಯ ಚಟುವಟಿಕೆಗಳನ್ನು ಮಾಡಿಸಬೇಕೆಂದು ಪಾಲಕರಿಗೆ ಕಲಿಸಿಕೊಡಲಾಯಿತು. ಸಮಯಕ್ಕೆ ಸರಿಯಾಗಿ ನೀರು ಮತ್ತು ಆಹಾರವನ್ನು ನೀಡಿ ಮಗುವನ್ನು ಪ್ರೀತಿಯಿಂದ ನೋಡಬೇಕೆಂದು ತಿಳಿಸಲಾಯಿತು. ಬಸವಕಲ್ಯಾಣ ತಾಲೂಕಿನ ಧನ್ನೂರ್ ಆರ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಮಾನಸಿಕ ಆರೋಗ್ಯ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಆರ್ಬಿಟ್ ಸಂಸ್ಥೆಯ Navajeevana live love laugh foundation ಇವರ ಸಂಯುಕ್ತಾಶ್ರಯದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ವಿಜಯಕುಮಾರ್ ರವರು ಮಾತನಾಡಿದರು. ಮಾನಸಿಕ ಆರೋಗ್ಯ ಎಂದರೇನು, ಮಾನಸಿಕ ಕಾಯಿಲೆಗೆ ಒಳಗಾದ ವ್ಯಕ್ತಿಯ ಲಕ್ಷಣಗಳು ಮತ್ತು ಕಾರಣಗಳು ತಿಳಿಸಿದರು. ಹಳ್ಳಿಯ ಜನರಲ್ಲಿ ಈ ರೋಗದ ಬಗ್ಗೆ ಇರುವ ಮೂಢನಂಬಿಕೆಯ ವ್ಯಾಮೋಹಕ್ಕೆ ಒಳಗಾಗಿ ಅನೇಕರು ಹಣ ನಷ್ಟಪಡಿಸಿಕೊಂಡಿದ್ದಾರೆ. ವೈಜ್ಞಾನಿಕವಾದ ಚಿಕಿತ್ಸೆಗೆ ಸ್ಪಂದಿಸದೆ ಮೃತಪಟ್ಟಿದ್ದಾರೆ. ಪ್ರತಿ ಮಂಗಳವಾರ ಬಸವಕಲ್ಯಾಣ ತಾಲೂಕಿನ ಆಸ್ಪತ್ರೆಯಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರ ಕಾರ್ಯಕ್ರಮ ನಡೆಯುವುದು. ಮನೋವೈದ್ಯರಿಂದ ಉಚಿತವಾದ ತಪಾಸಣೆ ಹಾಗೂ ಚಿಕಿತ್ಸೆಯ ಸೌಕರ್ಯ ಇರುತ್ತದೆ. ಅನೇಕ ವ್ಯಕ್ತಿಗಳು ಚಿಕಿತ್ಸೆಗೆ ಸ್ಪಂದಿಸಿದ ಪರಿಣಾಮ ಗುಣಮುಖರಾಗಿ ಉದ್ಯೋಗದಲ್ಲಿ ತೊಡಗಿರುತ್ತಾರೆ ಎಂದು ತಿಳಿಸಿದರು. ಔರಾದ್ ತಾಲೂಕಿನ ಮಸ್ಕಲ್ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥ ಫಲಾನುಭವಿಗಳ ಆರೈಕೆದಾರರ ಮತ್ತು ವಿಶೇಷ ಚೇತನರ ಗುಂಪನ್ನು ರಚಿಸಲಾಯಿತು. ಈ ಗುಂಪಿನಲ್ಲಿ ಚರ್ಚಿಸಿದ ವಿಷಯಗಳೇನೆಂದರೆ, ಆರೈಕೆದಾರರು ಮಾನಸಿಕ ಅಸ್ವಸ್ಥರನ್ನು ಚೆನ್ನಾಗಿ ನೋಡಿಕೊಳ್ಳುವಂಥದ್ದು, ದಿನಾಲೂ ಮಾತ್ರೆಗಳನ್ನು ಸೇವಿಸುವಂಥದ್ದು, ಸರ್ಕಾರದಿಂದ ಸಿಗುವ ಯೋಜನೆಗಳ ಇತ್ಯಾದಿ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಈ ಗುಂಪಿನಲ್ಲಿ ಹತ್ತು ಜನ ಭಾಗಿಯಾಗಿದ್ದರು. ಬೀದರ್ ತಾಲೂಕಿನ ಅಲ್ಲಾಪುರ್ ಗ್ರಾಮದ ಗ್ರಾಮಸ್ಥರಿಗೆ ಆರ್ಬಿಟ್ ಸಂಸ್ಥೆ Navajeevana live love laugh foundation ಸಂಯುಕ್ತಾಶ್ರಯದಲ್ಲಿ ಸಂಸ್ಥೆಯ ಕಾರ್ಯಕರ್ತರಾದ ಆನಂದ್ರವರು ಗ್ರಾಮಸ್ಥರಲ್ಲಿ ಮಾನಸಿಕ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸಿ ಮಾನಸಿಕ ಕಾಯಿಲೆಯ ಲಕ್ಷಣಗಳ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ಪ್ರತಿ ತಿಂಗಳ ಮೂರು ಮೂರನೇ ಬುಧವಾರದಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಲ್ಲರ್ಗಿಯಲ್ಲಿ ನಡೆಯುವ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ಮನೋವೈದ್ಯರ ಬಳಿ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಔರಾದ್ ತಾಲೂಕಾ ಯನ್ಗುಂದ ಗ್ರಾಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕ್ಯಾನ್ಸರ್ ಅರಿವಿನ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯ ಕೌಶಲ್ಯ ತರಬೇತಿ ಯೋಜನೆಯ ಸಂಯೋಜಕರಾದ ಶ್ರೀ ಸುಭಾಷ್ ಮಾನ್ಕಾರೆಯವರು ಕ್ಯಾನ್ಸರ್ನ ಪ್ರಕಾರಗಳು, ಲಕ್ಷಣಗಳು ಹಾಗೂ ತಡೆಗಟ್ಟುವ ವಿಧಾನಗಳ ಕುರಿತು ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಐವತ್ತೇಳು ಜನ ವಿದ್ಯಾರ್ಥಿಗಳು ಹಾಗೂ ಮೂರು ಜನ ಶಿಕ್ಷಕರು ಭಾಗವಹಿಸಿದ್ದರು.
ನವೆಂಬರ್ ಏಳರಂದು humnabad ತಾಲೂಕಿನ ಜನತಾ ಕಾಲೋನಿ ಅಂಗನವಾಡಿ ಕೇಂದ್ರದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಕವಿತಾರವರು ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಅನಿತಾರವರ ಸಹಾಯದಿಂದ ಇಪ್ಪತ್ತೆರಡು ಮಕ್ಕಳಿಗೆ ಸ್ಕ್ರೀನಿಂಗ್ ಮಾಡಲಾಯಿತು. ಮೂರು ಮಕ್ಕಳಿಗೆ ಮೌಲ್ಯಮಾಪನ ಮಾಡಿ ಚಟುವಟಿಕೆ ಮಾಡಿಸಲಾಯಿತು. ಬಸವಕಲ್ಯಾಣ ತಾಲೂಕಿನ ಪರ್ತಾಪುರ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲಿವ್ ಲವ್ ಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಸಂಪನ್ಮೂಲ ವ್ಯಕ್ತಿ ಶ್ರೀ ಆಕಾಶ್ ರವರು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುತ್ತಾ ಮಾತನಾಡಿ, ದೈಹಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ ಮತ್ತು ಸಾಮಾಜಿಕವಾಗಿ ಚೆನ್ನಾಗಿರುವುದೇ ಪರಿಪೂರ್ಣ ಆರೋಗ್ಯ ಎಂದು ಹೇಳಿದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ನಾಲ್ಕು ಶಿಕ್ಷಕಿಯರು ಸೇರಿ ಒಟ್ಟು ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸಿದರು. ನವೆಂಬರ್ ಎಂಟರಂದು ಭಾಲ್ಕಿ ತಾಲೂಕಿನ ಚಳಕಾಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ Navajeevana live love laugh foundation ಕಾರ್ಯಕ್ರಮದ ಕಾರ್ಯಕರ್ತರಾದ ಕುಮಾರ್ ರವರಿಂದ ಮಾನಸಿಕ ಅಸ್ವಸ್ಥತೆ ಮತ್ತು ಕ್ಯಾನ್ಸರ್ ಕುರಿತು ಅರಿವು ಮೂಡಿಸಲಾಯಿತು. ಹಾಗೂ ಪ್ರತಿ ತಿಂಗಳು ಎರಡನೇ ಮಂಗಳವಾರ ಭಾಲ್ಕಿಯಲ್ಲಿ ಮಾನಸಿಕ ಅಸ್ವಸ್ಥರು ಹೊಂದಿದವರಿಗೆ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಶಿಬಿರಕ್ಕೆ ಬಂದು ಉಚಿತ ಚಿಕಿತ್ಸೆಯನ್ನು ಪಡೆಯಬಹುದು ಎಂದು ಹೇಳಿದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಒಟ್ಟು ಮೂವತ್ತಾರು ಜನ ಶಾಲೆಯ ಮಕ್ಕಳು ಹಾಗೂ ಇಬ್ಬರು ಸಹ ಶಿಕ್ಷಕಿಯರು ಉಪಸ್ಥಿತರಿದ್ದರು.
ತೋರಿಸಿದೆವು ಹಾಸ್ಪಿಟಲ್ ಹೊರಗಿಂದಂತ ದೇವ ಗುಡಿ ಮತ್ತೆ ಮಸ್ಜಿದ್ ಎಲ್ಲ ಕಡೆ ತೋರಿಸಿದೆ, ಬಟ್ ಎಲ್ಲೂ ಆರಾಮಿಲ್ಲ ಅಂತ. ಇವಾಗ ಏನ್ ಮಾಡ್ತಾರಂದ್ರೆ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ.
ಔರಾದ್ ತಾಲೂಕಿನ ಸಂತಪುರ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರದ ವತಿಯಿಂದ ಮಾನಸಿಕ ಅಸ್ವಸ್ಥರ ಶಿಬಿರವನ್ನು ಆಯೋಜಿಸಲಾಯಿತು. ಮನೋವೈದ್ಯರಾದ ಡಾಕ್ಟರ್ ಅಮಲ್ ಶರೀಫ್ ಇವರು ಆಗಮಿಸಿ ಮೂವತ್ತಾರು ಜನ ಮಾನಸಿಕ ಅಸ್ವಸ್ಥರನ್ನು ತಪಾಸಣೆ ಮತ್ತು ಆಪ್ತ ಸಮಾಲೋಚನೆಗೆ ಒಳಪಡಿಸಿ ಉಚಿತ ಮಾತ್ರೆಗಳನ್ನು ನೀಡಿ ಚಿಕಿತ್ಸೆ ಒದಗಿಸಿಕೊಟ್ಟರು. ಈ ಶಿಬಿರದಲ್ಲಿ ಆರ್ಬಿಟ್ ಸಂಸ್ಥೆಯ Navajeevana live love laugh foundation ಕಾರ್ಯಕ್ರಮದ ಕಾರ್ಯಕರ್ತರು ರಫೀಕ್, ಯೋಹಾನ್, ಸಂಗೀತ ಹಾಗೂ ಸುಖು ಉಪಸ್ಥಿತರಿದ್ದರು. ಉಚಿತ ಚಿಕಿತ್ಸೆ ಕೊಡಿಸುವಲ್ಲಿ ಪ್ರಮುಖ ಪಾತ್ರ ಹೊಂದಿದರು. ಶ್ರೀಮತಿ ಲಕ್ಷ್ಮೀ ಬೆಳ್ಕೆರ ಗ್ರಾಮದ ನಿವಾಸಿ, ಸೇವಂತಿ ಸಂಘದಲ್ಲಿ ಸದಸ್ಯತ್ವವನ್ನು ಪಡೆದು ಮಲ್ಲಿಗೆ ಮಹಾಸಂಘದಲ್ಲಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹಲವಾರು ತರಬೇತಿಗಳನ್ನು ಪಡೆದು ಇವರು ಸ್ವ ಉದ್ಯೋಗದಲ್ಲಿ ತೊಡಗಿಕೊಂಡು ಸರ್ಕಾರದಿಂದ ಯಶಸ್ವಿನಿ ಕಾರ್ಡನ್ನು ಆರ್ಬಿಟ್ ಸಂಸ್ಥೆಯ ಮೂಲಕ ಪಡೆದುಕೊಂಡಿದ್ದಾರೆ. ಈ ಎಲ್ಲ ಸಾಧನೆಗಳಿಗೆ ಆರ್ಬಿಟ್ ಸಂಸ್ಥೆಯ ಪ್ರಮುಖ ಪಾತ್ರ ವಹಿಸಿದೆ. ಸಂಸ್ಥೆಗೆ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿರುತ್ತಾರೆ.
ಹೆಸರು ಲಕ್ಷ್ಮಿ ಅದ ರೀ. ನಮ್ಮ ಮನೆಯವ್ರ ಹೆಸರು ತುಕಾರಾಮ್ ಅದ ರೀ. ನಮಗೂ ಸಂಘ ಅಂದ್ರೆ ಗೊತ್ತಿದ್ದಿಲ್ಲ ರೀ. ನಮಗೆ ಟೀಚರ್ ಬಂದು ಎಲ್ಲ ಹೇಳಿಕೊಟ್ಟಾಳ್ರಿ. ಆಯಿತು, ಮತ್ತು ನಾವು ಈಗ ಸಂಘ ಮಾಡಿದೇವೆ ಅಂತಂದ್ರೆ ನಮಗೆಲ್ಲ ಅದು ಏನು ಅರ್ಥನೇ ಆಗಿಲ್ಲ ರೀ. ಈಗ ನಮ್ಮ ಟೀಚರ್ ಬಂದು ಹೇಳಿದ್ಮೇಲೆ ನಮಗೆಲ್ಲ ಅನುಭವ ಆಗ್ಯದ ರೀ. ಮತ್ತು ಈಗ ಒಂದು ಕುರಿ ತೊಗೊಂಡಿದ್ದೇವೆ ರೀ. ಆರ್ಬಿಟ್ ಕಡೆಯಿಂದ ಲೋನ್ ಕೊಟ್ರ ಒಂದು ಕುರಿ ತೊಗೊಂಡಿದ್ದೇವೆ ರೀ. ಕುರಿಲಿ ಒಂದು ಇದದ ರೀ, ಅದು ಮಾರ್ದೇವು ಅಂದ್ರೆ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಬರ್ತಾವೆ ರೀ. ಮತ್ತಂದ್ರೆ ಅದ್ರಲ್ಲಿಂದ ನಮಗೆ ಎಲ್ಲರಿಗೆ ಮನೆ ಕುಟುಂಬಕ್ಕೆಲ್ಲ ಇದಾಗ್ಯದ ರೀ. ಹಾಂ, ಆರ್ಬಿಟ್ ಕಡೆಯಿಂದ. ಮತ್ತಂದ್ರೆ ನಮ್ಮ ಹೆಸರು, ನಾವು ಇದು ನಮ್ಮ ಸಂಘಿನ ಹೆಸರು ಸೇವಂತಿಗೆ ಅದ ರೀ. ಹಂಗಾಗಿ ಎಲ್ಲ ಒಳ್ಳೇದೇ ಆಗ್ಯದ ರೀ ನಮಗೆ. ಹಾಂ, ಆರ್ಬಿಟ್ಗೆ ಅದ ರೀ. ಧನ್ಯವಾದಗಳು ರೀ.